ಮುಸ್ಲಿಮರ ಕೊಲೆಯಾಗಿದ್ರೆ ಸಿಎಂ ಅಂಡ್ ಟೀಮ್ ಜಿಗಿದು ಬರ್ತಾ ಇದ್ರು ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ yatnal. ಸೊ ಮುಸ್ಲಿಮರ ಕೊಲೆ ಆಗಿದ್ರೆ ಸಿಎಂ ಟೀಮ್ ಜಿಗಿದು ಬರ್ತಿದ್ರು, ಅಂಬೇಡ್ಕರ್ ಬಗ್ಗೆ ಗೌರವವಿದ್ರೆ ಕಾಂಗ್ರೆಸ್ಸಲ್ಲಿ ಅವರು ಇರಬಾರದು ಅಂತ ಕಲಬುರಗಿಯಲ್ಲಿ ಶಾಸಕ basangouda patil yatnal ಆಕ್ರೋಶವನ್ನ ಹೊರಹಾಕಿದ್ರು. ರಾಹುಲ್ ಗಾಂಧಿ ಅರೆ ಹುಚ್ಚ ಅನ್ನೋದು ಎಲ್ಲರಿಗೂ ಗೊತ್ತು ಅಂತ ಏಕವಚನದಲ್ಲಿ ಇವತ್ತು ಆಕ್ರೋಶವನ್ನ ಹೊರಹಾಕಿದ್ದಾರೆ ಕಲಬುರಗಿಯಲ್ಲಿ.
ಹೋಗ್ಲಿಲ್ಲಲ್ಲ, ಅದೇ ಮುಸ್ಲಿಂ ಆಗಿದ್ರೆ ತಣ್ಣ ತೆಗಿದ್ರು, ಅದು ಬಿಜೆಪಿ ಮ್ಯಾಗ ಹಾಕ್ತಿದ್ರು. ಪ್ರಯಾಸ ಮಾಡಿಲ್ಲ, ಇದು ಮಲ್ಲಪ್ಪ ಮಾಡ್ಯಾನ ಅಂತ ಹೇಳ್ತಾರೆ. ಮಲ್ಲಪ್ಪ, ಬೀರಪ್ಪ, ಕಲ್ಲಪ್ಪ, ಯಮನಪ್ಪ ಇಂಥ ಕೆಲಸ ಮಾಡೋದೇ ಇಲ್ಲ. ಭಾಳ ಅಂದ್ರೆ ಜಗಳ ಬಂತಂದ್ರೆ ಬಿಟ್ಟು ಬಿಡ್ತಾರೆ. ನಿಮ್ಮಂಗೆ ಯಾರು ಇದಕ್ಕೆ ರೋಡ್ ಮ್ಯಾಗ ಕೊಲೆ ಮಾಡುವಂತ ನೀಚ ಬುದ್ಧಿ ಈ ಸನಾತನ ಹಿಂದೂ ಧರ್ಮದಾಗ ಯಾರಿಗೂ ಇಲ್ಲ. ಇದನ್ನೆಲ್ಲ ನಾವು ತಿಳ್ಕೊಬೇಕು ಬಂದವಳೆ. ಪ್ರಿಯಾಂಕಾ ಖರ್ಗೆ ಅವ್ರಿಗೆ ನಾ ಕೇಳ್ತೀನಿ, ನೀವು ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಸಿದ್ಧಾಂತ ಬಗ್ಗೆ ಗೌರವ ಇದ್ರ ಮೊದ್ಲೇ ನೀವು ಕಾಂಗ್ರೆಸ್ನಾಗೆ ಇರಬಾರ್ದು. ಅಂಬೇಡ್ಕರ್ ಅವರು ಹೇಳ್ಯಾರ, ಕಾಂಗ್ರೆಸ್ ಎಂದು ದಲಿತರ ಹಿತವನ್ನು ಕಾಪಾಡುವಂತ ಪಕ್ಷ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗೇ ಹೇಳ್ಯಾರ. ಮೊದಲು ರಾಷ್ಟ್ರೀಯ ಒಂದು ಮೀಟಿಂಗ್ ಹೋದ್ರು, ಫಸ್ಟ್ ಅಂಬೇಡ್ಕರ್ ಅವ್ರು ಹೋಗಿದ್ದು ಅದೇ ಹೋಗಿದ್ದು ಫಸ್ಟ್, ಅದೇ ಹೋಗಿದ್ದು ಲಾಸ್ಟ್. ಅಲ್ಲಿ ಹೋಗಿ ಸ್ಟೇಜ್ ಮೇಲೆ ನೋಡಿದ್ರು, ಅಲ್ಲಿ ಬರೀ ಗಾಂಧಿ ನೆಹರು ಇಬ್ಬರದೇ ನಡೆದಿತ್ತು ನಾಟಕ ಕಂಪನಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕರೆ ರಾಷ್ಟ್ರೀಯ ಅಧ್ಯಕ್ಷರಾಗ್ಬೇಕಾಯ್ತು. ವಲ್ಲಭಾಯ್ ಪಟೇಲ್ ಈ ದೇಶದ ಪ್ರಧಾನಮಂತ್ರಿ. ಇದನ್ನೆಲ್ಲ ಬಿಟ್ಟು ಅವ್ರು ಮಾಡಿದ್ರು. ಅಂಬೇಡ್ಕರ್ ಅವರು ಅವಾಗೇ ಹೇಳಿದ್ರು, ನಾನು ಒಮ್ಮೆ ಕಾಂಗ್ರೆಸ್ನ ಮಹಾ ಅಧಿವೇಶನಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲ ವಾತಾವರಣ ನೋಡಿದ್ರೆ ಇದು ದಲಿತರಿಗೆ ಒಳ್ಳೆಯದು ಮಾಡುವಂತ ಪಕ್ಷ ಅಲ್ಲ ಅಂತೇಳಿ ಅವಾಗ ಹೇಳಿದ್ರು. ಹಂಗಾದ್ರೆ ನೀವು ಯಾಕೆ ಖರ್ಗೆ ಅವ್ರು ಆ ಪಾರ್ಟಿಯಾಗಿದ್ದೀರಿ, ಈಗ ಹೇಳಕತ್ತೀರಿ ಇದು ಬಹಳ ಕೊನೆ ಚುನಾವಣೆ. ನೀವು ನಿಂತೀರ ಎಂ ಪಿಗೆ? ನೀವು ನಿಂತಿದ್ರೆ ಅದು ಅಂದ್ರೆ ಹೌದಪ್ಪ ಕೊನೆ ಚುನಾವಣೆ, ಪಾಪ ಖರ್ಗೆ ಸಾಹೇಬ್ರಿಗೆ ಯಾರು ಅನ್ಯಾಯ ಮಾಡಿ ನೀವು ನಿಮ್ಮ ಹಳೆ ನಿಂದ್ರಿಸಿದ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.